U T V news में स्वागत है आप सभी दर्शकों का। मैं हूं आपके साथ नबी रसूल।
ಕೃಷ್ಣಾ ನದಿಯಿಂದ ಅಪಾರ ಪ್ರಮಾಣದ ನೀರು ಹರಿದು ಬಿಟ್ಟರೆ ಯಾವ ತಾಲೂಕುಗಳಲ್ಲಿ ಹಾನಿಯಾಗುತ್ತದೆ ಸರ್ವೆ ಮಾಡಲಾಗಿದೆ. ಜೊತೆಗೆ ಆ ಭಾಗದಲ್ಲಿ ಜಿಲ್ಲಾಡಳಿತ ವತಿಯಿಂದ ಎಲ್ಲಾ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳುವುದರ ಜೊತೆಗೆ ಕಾಳಜಿ ಕೇಂದ್ರಗಳನ್ನು ಸಿದ್ಧಪಡಿಸಿಕೊಳ್ಳಲಾಗಿದೆ. ದೋಣಿಗಳು, ಈಜುಗಾರರು ಸೇರಿದಂತೆ ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಪ್ರವಾಹ ಎದುರಿಸಲು ಜಿಲ್ಲಾಡಳಿತದಿಂದ ಎಲ್ಲಾ ರೀತಿಯಾದ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಜೊತೆಗೆ ಭೀಮಾ ನದಿ ಹಾಗೂ ದೋಣಿ ನದಿಯ ಪ್ರವಾಹ ಬಂದ ಸಂದರ್ಭದಲ್ಲಿ ಯಾವ ಯಾವ ಊರುಗಳಲ್ಲಿ ಸಮಸ್ಯೆಯಾಗುತ್ತದೆ ಎಂಬುದನ್ನು ಈಗಾಗಲೇ ಸರ್ವೆ ಮಾಡಲಾಗಿದ್ದು, ಅಲ್ಲಿ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಸಾರ್ವಜನಿಕರು ಆಡಳಿತದೊಂದಿಗೆ ಸಹಕರಿಸಬೇಕೆಂದು ಎಲ್ಲ ಜಿಲ್ಲಾಧಿಕಾರಿ ಟಿ ಭೂಬಾಲನ್ ಹೇಳಿದರು.
ಕೃಷ್ಣಾ ನದಿಯಲ್ಲಿ ಅಫೆಕ್ಟ್ ಆಗುವ ತಾಲೂಕುಗಳು, ಮೂರು ತಾಲೂಕುಗಳಲ್ಲಿ ಇರುವ ಗ್ರಾಮ ಪಂಚಾಯಿತಿಗಳಲ್ಲಿ ಈಗಾಗಲೇ ಎಲ್ಲರಿಗೂ ಎಚ್ಚರಿಕೆ ನೀಡಲಾಯಿತು. ಮತ್ತು ಕಾಳಜಿ ಕೇಂದ್ರಗಳು ಕೂಡ ನಾವು ರೆಡಿ ಇಟ್ಕೊಂಡಿದ್ದೀವಿ. ಅಕಸ್ಮಾತ್ ಯಾರಾದರೂ ಮಂದಿಗೆ ಸಮಸ್ಯೆ ಆದಲ್ಲಿ ಆ ಕಾಳಜಿ ಕೇಂದ್ರಗಳಿಗೆ ಅವರು ಸ್ಥಳಾಂತರ ಮಾಡುವ ವ್ಯವಸ್ಥೆಯನ್ನು ಮಾಡ್ತೀವಿ. ಅದೇ ರೀತಿ ಬೋಟ್, ಈಜುಗಾರರು, ವುಡ್ ಕಟ್ಟಿಂಗ್ ಮೆಷಿನ್ಸ್ ಇದೆಲ್ಲ ಕೂಡ ನಾವು ವ್ಯವಸ್ಥಿತವಾಗಿ ರೆಡಿ ಮಾಡಿಕೊಂಡಿದ್ದೀವಿ. ಅದರಿಂದ ಸಾರ್ವಜನಿಕರು ಕೂಡ ನಮಗೆ ಕೋಆಪ್ರೇಟ್ ಮಾಡಬೇಕು. ನೆರೆ ಯಾವುದೇ ಸಮಸ್ಯೆ ಆಗದೆ ಈ ವರ್ಷ ಏನಾದರೂ ನೆರೆ ಬಂದಿದ್ದಲ್ಲಿ ನದಿಯಲ್ಲಿ ನಾವು ಮ್ಯಾನೇಜ್ ಮಾಡ್ತೀವಿ. ಅದೇ ರೀತಿ ಭೀಮಾ ಮತ್ತು ಡೋಣಿ ನದಿಗಳಲ್ಲಿ ಕೂಡ ನಾವು ಗ್ರಾಮಗಳನ್ನು ಗುರುತಿಸಿಕೊಂಡಿದ್ದೀವಿ. ಅವರನ್ನು ಶಿಫ್ಟ್ ಮಾಡೋಕ್ಕೆ ಅಲ್ಲಿ ಕೂಡ ಕಾಳಜಿ ಕೇಂದ್ರಗಳನ್ನು ಗುರುತಿಸಿ ಇಟ್ಟುಕೊಂಡಿದ್ದೀವಿ. ಅಲ್ಲಿ ಕೂಡ ಸಮರ್ಪಕವಾಗಿ ನಾವು ಈ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟನ್ನು ನಾವು ಕೈಗೊಳ್ತೀವಿ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।